ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಸರ್, ನೀವು ಈ ಎಂಥ ಒಂದು ಸಮಯಕ್ಕೆ ಬಂದಿದ್ದು ತುಂಬಾ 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 ನಮಗೆ ಒಂಥರ ಅದೃಷ್ಟ ಅಂತ ಭಾವಿಸ್ತೀನಿ ನಾನು. ಬಂದಾಗಲೇ ತಕ್ಷಣ ನಿಮ್ಮ ರಿಸೀವ್ ಮಾಡ್ಕೊಂಡಾಗ ಹೇಳಿದೆ, ಸರ್ ನಿಮಗೆ ತುಂಬಾ ಅನುಕೂಲ ಆಯ್ತು. naveen kilarlahalli sir ಅವರು ನಿಜವಾಗ್ಲೂ ಮಕ್ಕಳಲ್ಲಿ ಈಗ ತಂದೆ ತಾಯಿಯ ಪಾತ್ರ, ಗುರುಗಳ ಪಾತ್ರ, ತಮ್ಮ ಕೆಲಸ ಕಾರ್ಯಗಳ ಒಂದು ಏನೋ ಜವಾಬ್ದಾರಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಮತ್ತೆ ಯಾವ ರೀತಿ ಅವರನ್ನ ನಾವು ಪರೀಕ್ಷೆಗೆ ತಯಾರು ಮಾಡ್ಬೇಕಾದ್ರೆ ತುಂಬಾನೇ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ನಾವು ಸೇಮ್ ಸ್ಪೀಚ್ ಹೇಳ್ತಾ ಇದೀವಿ ಸರ್, ಅದೇ ಮಕ್ಕಳ ಭಾವನೆಗೆ ಇಳಿದು ಮಕ್ಕಳನ್ನ ನಿಮ್ ಕಡೆ ಅಟ್ರಾಕ್ಷನ್ ಮಾಡಿ ನಿಜವಾದಂತಹ ಚಿತ್ರರೂಪದಲ್ಲಿ, ಅಂದ್ರೆ ಒಂದ್ ಹೇಳ್ತಾರಲ್ಲ, ಹೇಳುವಂತ ಮಾತಿಂತವೇ ತೋರಿಸುವಂತ ದೃಶ್ಯಗಳು ತುಂಬಾನೇ ನಿಮ್ಗೆ ನೆನಪಿರ್ತಾವ ಅಂತ ಹೇಳಿ ನೀವು ನಿಮ್ಗೆ ಒಂಥರ ಫಿಲ್ಮ್ ತೋರಿಸ್ತಾ ತೋರಿಸಿದಿರ ಒಂದು ಜೀವನವನ್ನು. ಅಂದ್ರೆ ಆ ದೃಶ್ಯಂ ಅಂತ ಹೇಳ್ತೀವಲ್ಲ ಮೂವಿ ಒಂಥರ, ಆ ತರ ದೃಶ್ಯಂ ಅಂದ್ರೆ ನೋಡುವಂತಹ ವಿಧಾನ ಇದೆಯಲ್ಲ, ವಿಸಲ್ಸ್, ಅವು ಜಾಸ್ತಿ ದಿನ ನಮ್ಮ ಮೈಂಡ್ ಅಲ್ಲಿ ಇರ್ತವೆ. ಕೇಳುವಂತ ವಿಧಾನ ಬೇಗ ಮರ್ತು ಹೋಗ್ತೀವಿ ನಾವು. ಹಾಗೆ ಸರ್ ಅವರು naveen kilarlahalli sir ಒಂದು ಚಿತ್ರದ ಮೂಲಕವಾಗಿ, ದೃಶ್ಯದ ಮೂಲಕ ತಿಳಿಸ್ಕೊಟ್ಟಾರೆ. ಖಂಡಿತ ಎಲ್ಲ ಒಳ್ಳೆ ಎಮೋಷನಲ್ ಆಗಿ ತಂದೆ ತಾಯಿ ಬಗ್ಗೆ ಒಳ್ಳೆ ಒಂಥರ ಭಾವನೆಯಿಂದ ಇದೆ ಅಂತ ಅನ್ಕೊಳ್ತೀನಿ ನಾನು. ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಯಾವ್ದು ಅಂದಂಗೆ ಯಾರು ಅಲ್ದಿರುವಂತ ಮಗು ಇಲ್ಲ ಅನ್ಕೊಂಡಿದ್ದೀನಿ ನಾನು. ನನಗೂ ಒಂದು ಅಳೆಕಾಗದೆ ನಾನು ಜಸ್ಟ್ ಪಾಸ್ ಆದೆ. ನಿಜವಾಗ್ಲೂ ನಾನು ಸ್ವಲ್ಪ ಸೆಂಟಿಮೆಂಟಲ್ ತರನೇ ಇರ್ತೀನಿ, ನಾನು ತುಂಬಾನೇ ಎಮೋಷನಲ್ ಆಗ್ಬಿಡ್ತೀನಿ. ಹಾಗಾಗಿ ನಿಜವಾಗ್ಲೂ ಅವ್ರು ಹೇಳುವಂತಹ ಒಂದು ವಿಧಾನವನ್ನ ಪಾಲಿಸಿ ನೀವು ಮುಂದೆ ಒಳ್ಳೆ ಜೀವನವನ್ನ ಕಟ್ಕೊಳ್ತೀರಾ ಅಂತ ಹೇಳ್ತಾ, ನವೀನ್ ಸರ್, naveen kilarlahalli sir, ನಿಜವಾಗ್ಲೂ ಮತ್ತೊಮ್ಮೆ ನೀವು ನಮ್ಮ ಸ್ಕೂಲ್ ಬರಬೇಕು, ಮತ್ತೊಮ್ಮೆ ಬರುವಂತ ವಿದ್ಯಾರ್ಥಿಗಳು ಇಂತಹ ಮೋಟಿವೇಶನ್ ಸ್ಪೀಚ್ ಅನ್ನ ಕೊಡ್ಬೇಕಂತ ಕೇಳ್ಕೊಳ್ತಾ.